ಬಂದ್ರೆ ಅದು ಫುಲ್
ಮಳೆ ಬಂದ್ರೆ ಮತ್ತೆ ಎಲ್ಲ ಹಾಕಿದ್ದಾರೆ ಅಂದ್ಬಿಟ್ರಿ.
ಹಾಕಿದಾರ ಅಂತ ಹೇಳಿದ್ರೆ ನೀವು ಹೇಳಕ್ ಬಿಟ್ರೆ ತಾನೇ ಸರಿಯಾಗಿ.
ನೀರು, ಲೈಟು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಅನುಕೂಲ ಆಗಿದೆ ಇಲ್ಲಿ.
ಹೌದಾ?
ನಮ್ಮ MLA ಚೆನ್ನಾಗಿ ಮಾಡಿ.
ನಾವು MLA ಬಗ್ಗೆ ಕೇಳೇ ಇಲ್ವಲ್ಲ.
ಸೈಟ್ ನಿಮ್ದ?
ನಮ್ಮ ತಂದೆದು.
ಹಕ್ಕುಪತ್ರ ಕೊಟ್ಟವ್ರ?
ಇಲ್ಲ, ಕೊಳ್ಳಿಲ್ಲ ಇನ್ನು.
ಯಾಕೋ?
ಗೊತ್ತಿಲ್ಲ ಯಾಕಂತ ನಾನೇನ್ ಮಾಡ್ಬೇಕು?
ಬೇಕಾ?
ಬೇಕು.
ಏನಕ್ ಬೇಕು?
ಏನಕ್ಕೆ ಬೇಕಂತ ಹಾಕ್ಕೊಟ್ರ?
ಹ್ಞೂ, ಫ್ರೀ ಕೊಟ್ಟಿಲ್ವಾ?
ಏನ್ ಫ್ರೀ? ಏನ್ ಫ್ರೀ? ಏನ್ ಫ್ರೀ?
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ yen nim problemu ಕಾರ್ಯಕ್ರಮ. ನಾನು ashwa divith. ನೋಡಿ, ಒಂದು ವಾರ ಇಲ್ಲಿವರೆಗೂ yen nim problemu ಕಾರ್ಯಕ್ರಮ ನಿಂತಿತ್ತು. ಸಾಕಷ್ಟು ಜನರು ಕರೆ ಮಾಡಿದ್ರು, ಸಾಕಷ್ಟು ಜನರು ಮೆಸೇಜ್ ಮಾಡಿದ್ರು, ನಿರಂತರವಾಗಿ ಪ್ರಸಾರ ಮಾಡಿ ಅಂದರು. ನಿಮ್ಮೆಲ್ಲರ ಆಶೀರ್ವಾದದಿಂದ ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ಇದ್ದಂಥ ಕಾರಣದಿಂದ ಈ ಕಾರ್ಯಕ್ರಮವನ್ನು ಸದ್ಯಕ್ಕೆ ನಿಲ್ಲಿಸಲಾಗಿತ್ತು. ನಿಮಗೂ ಕೂಡ ರಿಪೀಟ್ ರಿಪೀಟ್ ಸ್ಟೋರಿಗಳನ್ನ, ರಿಪೀಟ್ ಎಪಿಸೋಡ್ಗಳನ್ನ ನೋಡಿ ನೋಡಿ ನಿಮಗೂ ಕೂಡ ಬೇಜಾರಾಗಿತ್ತು. ಸೊ ಹಾಗಾಗಿ ಇವತ್ತಿನಿಂದ ಮತ್ತೆ ಆರಂಭ ಮಾಡ್ತಿದ್ದೀವಿ. ಶುಭ ಶನಿವಾರದಿಂದ ಇವತ್ತು ಆರಂಭ ಮಾಡ್ತಿದ್ದೀವಿ. ಸೊ ಒಟ್ಟಲ್ಲಿ ಇವತ್ತು ಬೆಂಗಳೂರಿನಿಂದಲೇ ಆರಂಭ ಮಾಡ್ತಿದ್ದೀವಿ. ಬನ್ನಿ, ಇವಾಗ ನಾವು ವಿನಾಯಕ ನಗರಕ್ಕೆ ಆಗಮಿಸಿದ್ದೀವಿ. ಹ್ಯಾರಿಸ್ ಪ್ರತಿನಿಧಿಸುವಂಥ ಕ್ಷೇತ್ರ. ಸಾಕಷ್ಟು ಸಮಸ್ಯೆಗಳಿವೆ. ಸಮಸ್ಯೆಗಳ ಬಗ್ಗೆ ಜನರು ಏನಂತಾರೆ, ಏನೆಲ್ಲ ಸಮಸ್ಯೆಗಳಿವೆ, ಏನೇನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ನಮಸ್ತೆ ಸರ್. ಅಶೋಕ್ ಅಂತ. ಅಶೋಕ್.
ಅಶೋಕ್ ಅವರೇ, ನಿಮ್ಮ ಏರಿಯಾದಲ್ಲಿ ಏನೇನು ಪ್ರಾಬ್ಲಮ್ಸ್ ಇದಾವೆ?
ಪ್ರಾಬ್ಲಮ್ ಅಂತ ಇದ್ರೆ ಅಲ್ವಾ ಹೇಳಕ್ಕೆ? ಹೇಳಿ ಪ್ರಾಬ್ಲಮ್ಸ್ ಅಷ್ಟೇ.
ಹೌದಾ?
ಏನೇ ಒಂದು ಇದ್ರೂ ಮೊದಲಿಗಾಗಿ ನಮ್ಮ ಸೌಮ್ಯ ಶಿವಕುಮಾರ್ ಕೌನ್ಸಿಲರ್ ಇದ್ದಾರಲ್ಲ ಅವರು.
ಏನು ಅಭಿಮಾನನ ಇದು, ಇಲ್ಲ ಅಭಿವೃದ್ಧಿನ?
ಅಭಿವೃದ್ಧಿ.
ಅಭಿಮಾನ ಅಲ್ಲ,
ಅಭಿಮಾನನೂ ಇದೆ ಮನಸ್ಸಲ್ಲಿ, ಅಭಿವೃದ್ಧಿನೂ ಇದೆ.
ಅಭಿವೃದ್ಧಿನೇ ಇದೆ.
ಹಾಂ ಹೌದು, ಪ್ರಾಬ್ಲಮ್ ಇಲ್ಲ, ನಿಜ ನೋಡಿ.
ಹಾ, ಹಂಗಾದ್ರೆ ಏನೂ ಪ್ರಾಬ್ಲಮ್ ಇಲ್ಲ ನಿಮ್ಮ ಏರಿಯಾದಲ್ಲಿ? ನಿಜ? ನೀರೆಲ್ಲ ಚೆನ್ನಾಗಿ ಬರುತ್ತೆ,
ನೀವು ಸತ್ಯವಾಗ್ಲೂ ಬರತ್ತೆ, ಸರಿಯಾಗಿದೆ, ಚೆನ್ನಾಗಿದೆ.
ಸ್ಯಾನಿಟರಿ ಎಲ್ಲ ಚೆನ್ನಾಗಿದೆ, ಚರಂಡಿ ವ್ಯವಸ್ಥೆ ಚೆನ್ನಾಗಿದೆ, ಎಲ್ಲ ಅನುಕೂಲಗಳು ಸಿಗ್ತಾ ಇದೆ.
ನೀವು ಯಾವುದೇ ಯಾವುದೇ ಸಂದಿಗೆ ಹೋಗಿ ನೋಡಿ, ನೀವು ಪ್ರತಿಯೊಂದು ಸಂದಿಯಲ್ಲೂ ಇಲ್ಲ ಅಂತ ಇಲ್ಲ.
ಇದೇ ಕ್ಷೇತ್ರದಲ್ಲಿ ಆಲ್ರೆಡಿ ಮಾಡಿದೀವಿ, ಸಮಸ್ಯೆಗಳು ದೂರಾರು ಹೇಳವ್ರೆ.
ಕೇಳಿ, ಇನ್ನೊಂದ್ಸರಿ ಕೇಳಿ, ಇವಾಗ ಕೇಳಿ ನೋಡಿ, ಯಾವುದೂ ಇಲ್ಲ ಸಮಸ್ಯೆ ನಮ್ಮಂದ್ರ.
ಹಾ, ಹೌದಾ?
ಹೌದು, ಸತ್ಯ, ಪಕ್ಕ ಗ್ಯಾರಂಟಿ.
ಪಕ್ಕನ ಗ್ಯಾರಂಟಿನಾ? ಹೋಗ್ಬೋದಾ ಒಳಗೆ?
ಹೋಗಿ ನೋಡಿ ಒಂದ್ಸರಿ.
ಬನ್ನಿ ಹಂಗಿದ್ರೆ ಹೋಗೋಣ. ಹಾ, ತೊಳಿತಾ ಇರಿ, ತೊಳಿತಾ ಇರಿ, ತೊಳಿತಾ ಇರಿ, ಆ ಉಜ್ತಾ ಇರಿ, ಉಜ್ತಾ ಇರಿ, ಉಜ್ತಾ ಇರಿ. ಏನ್ ನಿಮ್ಮ ಹೆಸರು?
ಲಕ್ಷ್ಮಿ ಅಂತ.
ಓ ಲಕ್ಷ್ಮವ್ವ. ವಾ ಲಕ್ಷ್ಮವ್ವ, ಯಾಕವ್ವ ಹಿಂಗ್ ತೊಳಿತಿದೆ ಇಲ್ಲಿ?
ಒಳಗಡೆ ಚಿಕ್ಕದು ಜಾಗ ಇಲ್ಲ, ಅದಕ್ಕೆ.
ಚಿಕ್ಕ ಜಾಗ ಯಾಕೆ? ಹಕ್ಕುಪತ್ರ ಇಲ್ಲ ಇದಾವ?
ಇಲ್ಲ, ಹಕ್ಕುಪತ್ರ ಏನಿಲ್ಲ ಇಲ್ಲಿ.
ಹಕ್ಕುಪತ್ರ ಇಲ್ವಾ? ತಗೊಳಪ್ಪ, ಕರಿಯವ ಅಣ್ಣನ. ಅದೇನೋ ಏನೋ ಇಲ್ಲ, ಎಲ್ಲ ಚೆನ್ನಾಗದ ಅನ್ಬಿಟ್ರಲ್ಲ, ಹಕ್ಕುಪತ್ರನೇ ಕೊಟ್ಟಿಲ್ವಾ ನಿಮ್ಗೆ?
ಹಕ್ಕುಪತ್ರ ಎಲ್ಲ ಐತಣ್ಣ ಇದಕ್ಕೆ,
ಹಾ, ಮತ್ತೆ ಸುಮ್ಮನೆ ಆದಿರಿ ನೀವು?
ಇನ್ನೇನು ಮಾಡೋಣ ಹೇಳಿ?
ಅವ್ರು ಹೇಳ್ಕೊಡ್ತಾರ ಅಂತ ನೀವು ಹೇಳ್ಬಿಡ್ರಿ, ನಿಮ್ ಪ್ರಾಬ್ಲಮ್ಸ್ ನೀವು ಹೇಳ್ರಿ.
ಇಲ್ಲ, ಅದೇ ಹಕ್ಕುಪತ್ರ ಎಲ್ಲ ಇದೆ, ಯಾವ ಮನೆಗೂ ಇಲ್ಲ ಹಕ್ಕುಪತ್ರ ಇಲ್ಲ, ಯಾವ ಮನೆಗೂ ಇಲ್ಲ.
ಯಾವ ಮನೆಗೂ ಹಕ್ಕುಪತ್ರ ಇಲ್ಲ. ಮೇಜರ್ ಮಿಸ್ಟೇಕ್ ನೋಟೆಡ್, ಹಕ್ಕುಪತ್ರ ಇಲ್ಲ. ಲಕ್ಷ್ಮವ್ವ ರೋಡಲ್ಲಿ ಕುಂತ್ಕೊಂಡು ತಿಕ್ಕತಾರೆ, ಹಕ್ಕುಪತ್ರ ಕೊಟ್ಟಿಲ್ಲ. 2000 ರೂಪಾಯಿ ಬತ್ತಿದದು.
2,000 ರೂಪಾಯಿ ಬರ್ತಿದ್ಯಾ?
ಹಾ, ಬರ್ತೈತೆ.
ಗೊತ್ತೈತೆ ತಿಂಗಳ ತಿಂಗಳ?
ಇಲ್ಲ, ತಿಂಗಳ ತಿಂಗಳ ಇಲ್ಲ. ಒಂದ್ ತಿಂಗಳ ಹಾಕಿದ್ರೆ 4 ತಿಂಗಳ ಹಾಕಲ್ಲ.
ಒಂದ್ ತಿಂಗಳು ಹಾಕಿದ್ರೆ 4 ತಿಂಗಳು ಹಾಕಲ್ಲ. ಇದು ಯಾವ ಯೋಜನೆ?
ನಿಮ್ಮ ಯೋಜನೆನೇ ಅದು.
ಓ ಲಕ್ಷ್ಮಕ್ಕ, ಲಕ್ಷ್ಮಿ ಅಂತ ಹೆಸರು ಇಟ್ಕೊಬಿಟ್ಟು ನಮ್ಗೆ ಇಟ್ಟಲ್ಲಪ್ಪ ಈಗ, ನಮ್ದಲ್ಲ. ಸರಿ, ಅಕ್ಕಿ ಇದು ಯಾವ ಯಾವ ಕಾರ್ಡ್ ಇರೋದು?
ನಮ್ದು BPL card.
BPL ಕಾರ್ಡಾ? ಅಕ್ಕಿ ಎಲ್ಲ ಬರುತ್ತಾ ಚೆನ್ನಾಗಿ?
ಅಕ್ಕಿ ಎಲ್ಲ ಎಲ್ಲಣ್ಣ 3 3 ಕೆಜಿ ಕೊಡ್ತಾರೆ ಒಬ್ಬರಿಗೆ.
ಹ್ಞೂ, ಒಬ್ರಿಗೆ 3-3 ಕೆಜಿ. ಅವ್ರು ನಿಜಾನೇ ಹೇಳಕತ್ತಾರ
ಒಬ್ಬರಿಗೆ 3 ಕೆಜಿ ಅಕ್ಕಿ.
ನೋಡ್ರಿ ಇಕ್ಬಾಲ್ ಅವ್ರೆ, ಅವ್ರು ನಿಜಾನೇ ಹೇಳ್ತಾ ಇದಾರೆ.
ಅಕ್ಕಿ ಒಬ್ಬರಿಗೆ 3 ಕೆಜಿ 6 ಕೆಜಿ ಎಲ್ಲಿ ಸಾಲತ್ತಣ್ಣ ಅಕ್ಕಿ? ದುಡ್ಡು ಕೊಡ್ತಾ ಇದ್ರೆ ಸಾಲತ್ತಣ್ಣ? ಅಕ್ಕಿ ಕೊಟ್ರೆ ಪರವಾಗಿಲ್ಲ.
ದುಡ್ಡು ತಿನ್ನಕ್ಕಾಯ್ತದೆ?
ಹಾಂ ಹಾಂ, ಆಗಲ್ಲ.
ದುಡ್ಡು ತಿನ್ನಕ್ಕಾಯ್ತದೆ? ಆಗಲ್ಲ. ಮತ್ತೆ ಹೇಗೆ?
ಅಲ್ಲ, ಕೊಡ್ತಾವ್ರೆ, ಇಲ್ಲ ಅಂತ ಹೇಳಿಲ್ಲ, ಕೊಡ್ತಾವ್ರೆ ಅಕ್ಕಿ.
ನೀವು ತಲೆ ಕೆಡ್ಸ್ಕೊಂಬಿಡಿ ಅಮ್ಮ ಒಂದ್ ನಿಮಿಷ.
ಮಾಡಿದಾರಣ್ಣ, ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಅಭಿಮಾನ ಬೇರೆ ಅಣ್ಣ, ಅವ್ರು ಸತ್ಯ ಹೇಳ್ತಾರ, ಅಭಿಮಾನ ಇಲ್ಲಿ ಇರ್ತದ ಅವ್ರಿಗೆ.
ಮಾಡ್ತಾವ್ರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅಕ್ಕಿ ಕಮ್ಮಿ ಕೊಡ್ತಾವ್ರೆ.
ಮತ್ತೆ ಬಿಡಿ, ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಿ. ಏನ್ ನಿಮ್ ಪ್ರಾಬ್ಲಮ್ಸ್ ಹೇಳಿ, ಬೇರೆ ಬೇರೆ ಏರಿಯಾದಲ್ಲಿ.
ಏನು ಇಲ್ಲ, ಪ್ರಾಬ್ಲಮ್ ಇಲ್ಲ, ಏನು ಇಲ್ಲ ಅಣ್ಣ, ಇಲ್ಲಿ ಚೆನ್ನಾಗೈತೆ.
ಏ ಅವ್ರು ಹೇಳಿದ್ರು ಅಂತ ನೀವು ಧೃತಿಗೆಡಬೇಡಿ.
ಅವ್ರು ಹೇಳಿದ್ರೆ ನಾನೇನು ಭಯ ಬೀಳಲ್ಲ. ಯಾರಿಗೇನಿಲ್ಲ ಭಯ ಬೀಳೋದೇನಿಲ್ಲ,
ಶೀ, ಯಾರಿಗೂ ಎದುರು ಬಿಡಿ ಆಯ್ತಾ?
ಯಾರಿಗೇನಿಲ್ಲ ಭಯ ಬೀಳೋದೇನಿಲ್ಲ. ಇಲ್ಲ, ಚೆನ್ನಾಗೈತೆ.
ನೋಡ್ರಿ, ನಿಮ್ ಮನೆಗೆ ಹಕ್ಕುಪತ್ರನೇ ಕೊಟ್ಟಿಲ್ಲ ಅಂದ್ಮೇಲೆ ಹೆಂಗ್ ನಡಿಬೇಕು ಬದುಕು?
ಇಲ್ಲಿ ಯಾರಿಗೂ ಕೊಟ್ಟಿಲ್ಲ ಅಣ್ಣ, ಯಾರಿಗೂ ಇಲ್ಲ
ಒಂದ್ ಲೋನ್ ತಗೊಳ್ಳೋದು ಕಷ್ಟಪ್ಪ ನಿಮ್ಗೆ.
ಇಲ್ಲ. ಲೋನು ಕೊಡ್ತಾ ಇದ್ದಾರಣ್ಣ,
ಯಾವ ಯಾವ ಆಧಾರದ ಮೇಲೆ ಕೊಡ್ತಿದ್ದಾರೆ?
ಕಾಂಗ್ರೆಸ್ ಅವ್ರು ಕೊಟ್ಟಿದ್ದಾರೆ.
ಅದ್ ಹೆಂಗ ಪಕ್ಷದವ್ರು ಕೊಡ್ತಾರೆ ಲೋನ?
ಇಲ್ಲ, ಕೊಟ್ಟಿದ್ದಾರಣ್ಣ, ಅದೇ ವ್ಯಾಪಾರ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ.
ಅದು ವ್ಯಾಪಾರದ್ದು ಎಷ್ಟಪ್ಪ ಲೋನು?
10,000 ಕೊಟ್ಟಿದ್ದಾರೆ.
10,000, 20,000, ಒಂದ್ 10 ಲಕ್ಷ ಲೋನ್ ತಗೋಬೇಕೀಗ ನೀವು.
ಕಟ್ಟೋರಿದ್ರೆ ಕಟ್ಬೋದು, ಕಟ್ಟೋರು ಯಾರು ಇಲ್ವಲ್ಲ.
ತಗೊಂಬೇಕು. ನಿಮಗೆ ಹಕ್ಕುಪತ್ರನೇ ಇಲ್ವಲ್ಲ, ಎಲ್ಲಿಂದ ಕೊಡ್ತಾರೆ ಅಷ್ಟೊಂದ?
ಆಗ್ಲಿ, ನಾವು ದುಡಿಯೋರಿದ್ರೆ ಕಟ್ಬೋದಲ್ವಾ?
ಹಂಗೆ
ದುಡಿಯೋರೇ ಇಲ್ಲ ಅಂದ್ರೆ ಹೆಂಗ್ ಈಸ್ಕೊಂಡು ಸುಮ್ಮನೆ ಹೆಂಗೆ ಮತ್ತೆ?
ಹಂಗಂತೀರ. ನಮಸ್ಕಾರ ಕಣಜ, ಏನ್ ನಿಮ್ಮ ಹೆಸರು?
ಕೃಷ್ಣಪ್ಪ. ಕೃಷ್ಣಪ್ಪ.
ಕೃಷ್ಣಪ್ಪ. ಓ, ಕೃಷ್ಣಪ್ಪನ ಕುಟೆ ಹೊಸಿ ಮಾತಾಡಂದಿರಪ್ಪ. ಓ ಕೃಷ್ಣಪ್ಪಣ, ಈಗ ಯಾವ್ಯಾವ ದುಡ್ಡು ಬರ್ತಿದ್ದದು ನಿಮ್ಗೆ?
ಎಲ್ಲ ನಮ್ಮದು ಕೆಲಸ ಇದೆ.
ದುಡ್ಡು
ಹ್ಯಾಂಡ್ಲೂಮ್ಸ, ಹ್ಯಾಂಡ್ಲೂಮ್ಸ್.
ಯಾವುದು
ಹ್ಯಾಂಡ್ಲೂಮ್ಸ್, ಹ್ಯಾಂಡ್ಲೂಮ್ಸ್.
ದುಡ್ಡು ಯಾವ್ದು ಬರ್ತಿದ್ದದು ನಿಮ್ಗೆ? ಪಿಂಚಣಿ ಪಿಂಚಣಿ
ಪಿಂಚಣಿ ಯಾವುದಿಲ್ಲ. ಅಯ್ಯೋ,
ಪಿಂಚಣಿ 1200 ರೂಪಾಯಿ ಬರ್ತಿದ್ದದಾ?
ಯಾವುದಿಲ್ಲ. ಅದು ಅದು ಅಂತ ಅದೊಂದೇ.
ಅದೊಂದೇ 1200 ರೂಪಾಯಿ ಕರೆಕ್ಟಾಗಿ ಬರ್ತಿದ್ದಾ?
ಏನು
ಬರ್ತಾ ಇದೆಯಾ ಕರೆಕ್ಟಾಗಿ? ಹಾ, ಬರ್ತಾ ಇದೆ.
ಬಂದ ಕಾಲು ಏಟು ಏಟು ಅದು ಇದು.
ಮತ್ತೆ ಏನು ಹುಷಾರಿಲ್ಲ ನಿಮ್ಗೆ? ಓ, ಅಂದ್ರೆ ಇಲ್ಲಿ ಸ್ವಲ್ಪ ಸ್ಟ್ರೋಕ್ ಆಗಿದೆಯಾ ಬಾಯಿ ಹತ್ರ?
ಹಾಂ, ಹ್ಞೂ.
ಹೌದಾ ಹೌದಾ? ಎಷ್ಟು ಖರ್ಚಾಗುತ್ತೆ ಈಗ ದುಡ್ಡು?
ಏ ಲೆಕ್ಕ.
ನೋಡಿ ನೋಡಿ, ಇದೆ ವೃದ್ಧಾಪ್ಯದಲ್ಲಿ ಈ ಥರ ಪ್ರಾಬ್ಲಮ್ ಬಂದ್ಬಿಟ್ರೆ ಭಾರಿ ಕಷ್ಟ ಬದುಕು. ನೋಡೋರಿಗೂ ಕಷ್ಟ, ನೋಡ್ಕೊಳ್ಳೋರಿಗೂ ಕಷ್ಟ, ಬದುಕೋರಿಗೂ ಕಷ್ಟ, ಎಲ್ರಿಗೂ ಕಷ್ಟ. ಆಯ್ತು, ಚೆನ್ನಾಗಿರಿ ಆಯ್ತಾ ಕೃಷ್ಣಪ್ಪಣ್ಣ?
ಹಾಂ, ಸರಿ. ಹಾಂ,
ಚೆನ್ನಾಗಿ ಉಣ್ಕ ತಿನ್ಕೊಂಡ್ ಚೆನ್ನಾಗಿರ್ಬೇಕು ನೀವು.
ಏನಂದರೆ
1200 ರೂಪಾಯಿ ಅವರೇ ಕಿತ್ಕೋತಾರ ಹೆಂಗೆ? ನೀವೇ ತಿನ್ನಿ, ಅದ್ರಲ್ಲಿ ಒಂದ್ 200 ರೂಪಾಯಿ ಕೊಡಿ ಸಾಕು. 1000 ರೂಪಾಯಿ ನೀವೇ ತಿನ್ನಿ. ಹಾ, ಆಯ್ತು ಆಯ್ತು ಆಯ್ತು.
ಹಾಂ, ಸರಿ.
ಅಮ್ಮ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಜಹರೂನ್ ಬಿ. ಜಹರೂನ್ ಬಿ.
ಭೈರೂನ್ ಬಿ. ಜಹರೂನ್ ಬಿ. ಆರಾಮ್ ಕುಂತೀರಿ?
ಹ್ಞೂ.
ಮತ್ತೆ ತಿಂಡಿ ಆಯ್ತು?
ಹ್ಞೂ.
ಆಯ್ತಾ ತಿಂಡಿ?
ಆಯ್ತು.
ಏನ್ ತಿಂದ್ರಿ? ಏನ್ ತಿಂಡಿ ಮಾಡಿದ್ರಿ?
ಚಿತ್ರಾನ್ನ ಮಾಡಿದ್ದು.
ಚಿತ್ರಾನ್ನ ಮಾಡಿದ್ರಿ? ಆಯ್ತು. ಈಗ ಏನ್ ನಿಮ್ ಪ್ರಾಬ್ಲಮ್?
ನಮ್ಮ ಪ್ರಾಬ್ಲಮ್ ಏನೂ ಇಲ್ಲ ಸರ್.
ಏನು ಇಲ್ವಾ?
ಹ್ಞೂ.
ಏನ್ ನಿಜ ಹೇಳಿ?
ಹ್ಞೂ. ಏನು ಹೇಳ್ಬೇಕು?
ನಿಮ್ಗೆ ಪಿಂಚಣಿ ಕಾಸೆಲ್ಲ ಬರ್ತಾ ಇದ್ದಾ?
ಹ್ಞೂ, ಬರ್ತದೆ.
ಎಷ್ಟು ಬರುತ್ತೆ?
100 1000 200 ಆತಿ.
1200, 1200 ರೂಪಾಯಿ. ತಿಂಗಳ ತಿಂಗಳ ಬರುತ್ತಾ?
ಹ್ಞೂ.
ಆಮೇಲೆ 2000?
2000ನು ಬರ್ತದೆ.
2000ನು ಬರ್ತದೆ. ಈಗ ನಿಮ್ಮ ಏರಿಯಾದಲ್ಲಿ ಸರಿಯಾಗಿ ಟೈಮ್ ಟೈಮ್ಗೆ ನೀರು ಬರ್ತದೆ?
ಹ್ಞೂ, ನೀರು ಬರ್ತದೆ, ಎಲ್ಲ ಬರ್ತದೆ.
ಚರಂಡಿ ವ್ಯವಸ್ಥೆ ಇದೆ ಇಲ್ಲಿ, ಮೋರಿ ವ್ಯವಸ್ಥೆ?
ಹ್ಞೂ ಹ್ಞೂ, ಎಲ್ಲ ಮಾಡಿಕೊಟ್ಟವ್ರಪ್ಪ.
ಮಳೆ ಬಂದ್ರೆ ಏನು ಪ್ರಾಬ್ಲಮ್ ಆಗಲ್ವಾ ಇಲ್ಲಿ?
ಹ್ಞೂ, ಇಲ್ಲ.
ಏನು ಪ್ರಾಬ್ಲಮ್ ಆಗಲ್ಲ?
ಇಲ್ಲ.
ಓ, ಜೈರುನ್ ಬಿ ಭಾರಿ ಚಾಲಿದ್ದಾರೆ ಇವರು. ಏನು ಹೇಳ್ತಾ ಇಲ್ಲ. ನಿಮ್ಮ ಹೆಸರು?
ಅಂದ್ರೆ ಅದು ಫುಲ್
ಮಳೆ ಬಂದ್ರೆ ಮತ್ತೆ ಎಲ್ಲ ಹಾಕಿದ್ದಾರೆ ಅಂದ್ಬಿಟ್ರಿ.
ಹಾಕಿದಾರ ಅಂತ ಹೇಳಿದ್ರೆ ನೀವು ಹೇಳಕ್ ಬಿಟ್ರೆ ತಾನೇ ಸರಿಯಾಗಿ.
ನೀರು, ಲೈಟು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಅನುಕೂಲ ಆಗಿದೆ ಇಲ್ಲಿ.
ಹೌದಾ?
ನಮ್ಮ MLA ಚೆನ್ನಾಗಿ ಮಾಡಿ.
ನಾವು MLA ಬಗ್ಗೆ ಕೇಳೇ ಇಲ್ವಲ್ಲ.
ಸೈಟ್ ನಿಮ್ದ?
ನಮ್ಮ ತಂದೆದು.
ಹಕ್ಕುಪತ್ರ ಕೊಟ್ಟವ್ರ?
ಇಲ್ಲ, ಕೊಳ್ಳಿಲ್ಲ ಇನ್ನ.
ಯಾಕೋ?
ಗೊತ್ತಿಲ್ಲ ಯಾಕಂತ ನಾನೇನ್ ಮಾಡ್ಬೇಕು?
ಬೇಕಾ?
ಬೇಕು.
ಏನಕ್ ಬೇಕು?
ಏನಕ್ಕೆ ಬೇಕಂತ ಹಾಕೋ.
ಫ್ರೀ ಕೊಟ್ಟಿಲ್ವಾ?
ಏನ್ ಫ್ರೀ? ಏನ್ ಫ್ರೀ? ಏನ್ ಫ್ರೀ?
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ yen Nim Problemu ಕಾರ್ಯಕ್ರಮ. ನಾನು ashwa divith. ನೋಡಿ, ಒಂದು ವಾರ ಇಲ್ಲಿವರೆಗೂ yen Nim Problemu ಕಾರ್ಯಕ್ರಮ ನಿಂತಿತ್ತು. ಸಾಕಷ್ಟು ಜನರು ಕರೆ ಮಾಡಿದ್ರು, ಸಾಕಷ್ಟು ಜನರು ಮೆಸೇಜ್ ಮಾಡಿದ್ರು, ನಿರಂತರವಾಗಿ ಪ್ರಸಾರ ಮಾಡಿ ಅಂದರು. ನಿಮ್ಮೆಲ್ಲರ ಆಶೀರ್ವಾದದಿಂದ ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ಇದ್ದಂಥ ಕಾರಣದಿಂದ ಈ ಕಾರ್ಯಕ್ರಮವನ್ನು ಸದ್ಯಕ್ಕೆ ನಿಲ್ಲಿಸಲಾಗಿತ್ತು. ನಿಮಗೂ ಕೂಡ ರಿಪೀಟ್ ರಿಪೀಟ್ ಸ್ಟೋರಿಗಳನ್ನ, ರಿಪೀಟ್ ಎಪಿಸೋಡ್ಗಳನ್ನ ನೋಡಿ ನೋಡಿ ನಿಮಗೂ ಕೂಡ ಬೇಜಾರಾಗಿತ್ತು. ಸೊ ಹಾಗಾಗಿ ಇವತ್ತಿನಿಂದ ಮತ್ತೆ ಆರಂಭ ಮಾಡ್ತಿದ್ದೀವಿ. ಶುಭ ಶನಿವಾರದಿಂದ ಇವತ್ತು ಆರಂಭ ಮಾಡ್ತಿದ್ದೀವಿ. ಸೊ ಒಟ್ಟಲ್ಲಿ ಇವತ್ತು ಬೆಂಗಳೂರಿನಿಂದಲೇ ಆರಂಭ ಮಾಡ್ತಿದ್ದೀವಿ. ಬನ್ನಿ, ಇವಾಗ ನಾವು ವಿನಾಯಕ ನಗರಕ್ಕೆ ಆಗಮಿಸಿದ್ದೀವಿ. ಹ್ಯಾರಿಸ್ ಪ್ರತಿನಿಧಿಸುವಂಥ ಕ್ಷೇತ್ರ, ಸಾಕಷ್ಟು ಸಮಸ್ಯೆಗಳಿವೆ.